ಹೈಕಮಾಂಡ್ ಯಾಕೆ ಬಗೆಹರಿಸಬೇಕು?
ಇಲ್ಲಿ ನಾಯಕತ್ವದ ಚರ್ಚೆ ಎಲ್ರಿ ಇದೆ? ಹೈಕೋರ್ಟು ಪದೇ ಪದೇ ಬೀದಿ ನಾಯಿಗಳನ್ನೆಲ್ಲ ಹಿಡಿದು ಒಳಗಾಕಿ ಅಂತ ಹೇಳ್ತಿದ್ದಾರೆ. ಇಲ್ಲಿ ರಾಜಕೀಯ ನಾಯಕತ್ವ ಗಟ್ಟಿಯಾಗಿದೆ.
ನಾಯಕತ್ವ ಬದಲಾವಣೆ ವಿಚಾರಕ್ಕೂ ಹೈಕೋರ್ಟ್ ಬೀದಿ ನಾಯಿಗಳನ್ನ ಒಳಗಾಕಿ ಅನ್ನೋದಕ್ಕೂ ಏನ್ ಸಂಬಂಧ ಗೊತ್ತಾಗ್ಲಿಲ್ಲ.
ಏನ್ ಸಂಬಂಧ?
ಏನ್ ಸಂಬಂಧ?
ಅಲ್ಲ, ಈಗ ಸುಮ್ಮನೆ ಅಲ್ಲಿ
ಅಂದ್ರೆ ಹಾದಿ ಬೀದಿಯೆಲ್ಲ ಮಾತಾಡೋರ್ನೆಲ್ಲ ಭಯ ಮುಟ್ಟಿಸ್ಬೇಕು ಅಂತನಾ ನಿಮ್ ಶಾಸಕರು?
ಇಲ್ಲಿ ನನಗೆ ಗೊತ್ತಿಲ್ಲ, ನನಗೆ ಹೈಕೋರ್ಟ್ ಹೇಳಿದ್ದು ಹೇಳಿದೆ, ನೀವು ಹೆಂಗೆ ಹೇಳ್ತಾರೆ ನನಗೆ ಗೊತ್ತಿಲ್ಲ.
ಅಲ್ಲ, ಆ ವಿಷಯ ಈಗ ಯಾಕೆ ಬಂತು
I don't know.
ಅಲ್ಲ, ಕಂಪ್ಯಾರಿಸಮ್ ಯಾಕೋ
ಸರ್?
ಅಲ್ಲಿ ನಾಯಕರು ಹೋದ್ರಲ್ಲ ಇವರು, ಅದಕ್ಕೆ ಕೇಳಿದೆ ನಾನು.
ಅಲ್ಲ, ನೀವು ಹೇಳಿದ್ದು ಹೆಂಗಿತ್ತು ಗೊತ್ತಾ ಸರ್? ಹಾದಿ ಬೀದಿಯಲ್ಲೆಲ್ಲ ಮಾತಾಡೋದು.
I don't know, ನನಗೆ ಗೊತ್ತಿಲ್ಲಪ್ಪ, ನೀವೇ ಇದು ಮಾಡ್ಕೊಬಿಡಿ.
ಯಾರ್ಯಾರು ಮಾತನಾಡ್ತಾ ಇದ್ರೆ ಅವರು ನಾಯಕರು ಅನ್ನೋ ಲೆವೆಲ್ಗೆ ಆ ಲೆವೆಲ್
ನಾ ಹೇಳಿದ್ನಾ? ನಾ ಹೇಳಿದನಾ?
ಅಲ್ಲ, ಯಾಕೆ ಸರ್ ಹೇಳಿದ್ ನೋಡಿದ್ರೆ
ನೀವು ಹೇಳ್ತೀರಿ. ಇಲ್ಲಿ ನಾಯಕತ್ವ ಗಟ್ಟಿಯಾಗಿದೆ, ಪ್ರಶ್ನೆಯೇ ಇಲ್ಲ. ಪದೇ ಪದೇ
ಅಲ್ಲ ಸರ್, ನೀವು ಕೆಲವು ಶಾಸಕರುಗಳು ಸಚಿವರುಗಳೇ ಬಹಿರಂಗವಾಗಿ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಒಂದು ಕ್ಲಾರಿಟಿ ಕೊಡಬೇಕು ಅಂತ ಹೇಳ್ತಾ ಇದ್ರು.
ಹೈಕಮಾಂಡ್ಗೆ ಡೈರೆಕ್ಷನ್ ಕೊಡೋರು ಯಾರು? ನಾನು ನೀವು ಕೊಡೋಕ್ಕದ್ದ? ಅವರು ನಮಗೆ ಕೊಡಬೇಕು. ಬಾಲನೇ ನಾಯಿ ಅಳ್ಳಾಡಿಸಿದ್ರೆ?
ಹಂಗಾಗಿದೆಯಾ ಸರ್?
ಯಾಕೋ ನಾಯಿ ಬಿಟ್ಟು ಹೋಯ್ತಾ ಇಲ್ಲ ಸರ್. ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿದೆ.
Okay, thank you.
Thank you sir.
Shiva ಒಳ್ಳೇದು ಮಾಡಲಿ ನಿಮಗೆಲ್ಲ. ರುದ್ರ ತಾಂಡವ ಮಾಡಿ
ನೀವೇ ಮಹಾದೇವಪ್ಪ, ನೀವೇ ಇದ್ರಲ್ಲ ಸರ್. ಮಹಾದೇವ.
ಮನಸ್ಸು, ರುದ್ರ ತಾಂಡವದ ಮುಖಾಂತರ ಮನಸ್ಸು ಮತ್ತು ದೇಹದ ಸಮತೋಲನವನ್ನು ಕಾಪಾಡಿಕೊಳ್ಳೋ ಥರ ಆಗಲಿ.
ಶಿವರಾತ್ರಿ ಬೇರೆ ಆಗಿದೆ. ನಿನ್ನೆ ಶಿವರಾತ್ರಿ ಆಗಿದೆ.
ಹಾಂ,
ನಿಮಗೂ ಒಂದು ಅವಕಾಶ ಸಿಗಲಿ ಸರ್, ಅಧಿಕಾರದ ಹಂತದಲ್ಲಿ ರುದ್ರತಾಂಡವ ಆಡಕ್ಕೆ ಸಿಕ್ಕಿದ್ರೆ ಸಿಗಲಿ.
ನೀವೆಲ್ಲ ಎದ್ದುಬಿಟ್ರೆ ನನಗೆ ನೀವು ಬಯಸಿದಂಥ ದಿನ ಬರ್ಬೋದು. ಅಷ್ಟರ ತನಕ ವೆಯ್ಟ್ ಮಾಡೋಣ.
ಪರಮೇಶ್ವರ್ ಬೇಜಾರಾಗ್ತಾರೆ
ಸರ್, ನೀವು ಸರ್ ಅಲ್ಲಲ್ಲಿ ಹೋದಾಗೆಲ್ಲ ನಿಮ್ಮ ಬೆಂಬಲಿಗರೆಲ್ಲ ಘೋಷಣೆ ಕೂಗ್ತಾರೆ, ಮುಂದಿನ ಮುಖ್ಯಮಂತ್ರಿ ಮಹದೇವಪ್ಪ ಅಂತ.
ಅವರು ಶಿವತಾಂಡವ ರುದ್ರತಾಂಡವ ಪರಮೇಶ್ವರ್ ಮಲಗ್ತಾರೆ.
ನಾನು ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಿರೋನು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಲಿ ಏನು ಹೇಳಿದ್ದಾರೆ ಅಂಬೇಡ್ಕರ್ ಅಂದರೆ, ವ್ಯಕ್ತಿ ಪೂಜೆ ಮಾಡಬೇಡಿ, ವ್ಯಕ್ತಿ ಪೂಜೆ ಸರ್ವಾಧಿಕಾರಿ ನಾಯಕತ್ವವನ್ನು ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ಧ್ವಂಸ ಮಾಡ್ತಾನೆ ಅಂತ ಹೇಳಿದ್ದಾರೆ. I strictly follow his ideology. ದಯವಿಟ್ಟು ನಮ್ಮ ಪ್ರೆಸ್ನವರು ಇದನ್ನ ಹಾಕಿ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಂಬೇಡ್ಕರ್ ಮಾಡಿರೋ ಸ್ಪೀಚ್ ಇದು 1949-25, ಕರೆಕ್ಟಾ ಸರ್?
Stuart Mill.
ವ್ಯಕ್ತಿ ಪೂಜೆ ಮಾಡಬೇಡಿ, ವ್ಯಕ್ತಿ ಪೂಜೆ ಸರ್ವಾಧಿಕಾರಿ ನಾಯಕನನ್ನು ಸೃಷ್ಟಿ ಮಾಡುತ್ತೆ, ಸರ್ವಾಧಿಕಾರಿ ಪ್ರಜಾಪ್ರಭುತ್ವವನ್ನು ನಾಶ ಮಾಡ್ತಾನೆ ಅಂತ ಹೇಳಿದ್ದಾರೆ.
ಅಲ್ಲ, ನೀವು ಅದಕ್ಕೆ ಕರೆಕ್ಟ್ ಆಗಿದ್ದೀರಾ ಅಂತ ಸರ್.
ನಾನು ಡೆಫಿನೆಟ್ ಆಗಿದ್ದೆ.
ಈಗ ಅಲ್ಲ, ಸಿದ್ದರಾಮಯ್ಯ ಅವ್ರ ಪೂಜೆ ಮಾಡ್ತಿದ್ದೀರಾ ಇಲ್ಲ ಅಂತ, ವ್ಯಕ್ತಿ ಪೂಜೆ
ನಾನು ಇಷ್ಟಪಡಲ್ಲ. ನಾನು ಎಂದೂ ಪೂಜೆ ಮಾಡಿಲ್ಲ. ಸಿದ್ದರಾಮಯ್ಯ ಅಂತ ಹಿಡಿದು ಯಾರಿಗೂ ಪೂಜೆ ಮಾಡಿಲ್ಲ.
ಬೆಂಬಲವಾಗಿದ್ದೀನಿ.
ಓನ್ಲಿ ಅಂಬೇಡ್ಕರ್, ಬುದ್ಧ, ಬಸವ, ಅಂಬೇಡ್ಕರ್ ಬಿಟ್ಟು ನಾನು ಯಾರಿಗೂ ಪೂಜೆನೇ ಮಾಡಿಲ್ಲ. ನಮ್ಮವ್ವ ಪೂಜೆ ಮಾಡ್ತೀನಿ.
ಅಲ್ಲ, ಈ ನಾಯಿಗಳದ್ದು ಸ್ವಲ್ಪ ಯಾಕೋ ಗೊಂದಲ ಆಗ್ತಾ ಇದೆ.
ಇಲ್ಲ, ನಾಯಿಗೂ MLAಗೆ ಏನ್ ಸಂಬಂಧ ಗೊತ್ತಾಗ್ಲಿಲ್ಲ
ಏನ್ ಸರ್ sir ಅದನ್ನು ಸ್ಪಷ್ಟಪಡಿಸಿ ಸರ್, ಇಲ್ಲಾಂದ್ರೆ ಗೊಂದಲ
ಏ no don't, ಏ ರೇ, don't create unnecessary controversy and confusion.
ಯಾಕಂದ್ರೆ ಶಾಸಕರೆಲ್ಲ ನಾಯಿಗಳಾಗ್ಬಿಡ್ತಾರೆ
ಇದೇ ಹೈಕೋರ್ಟಲ್ಲಿ ಹೇಳಿಲ್ವ ನ್ಯಾಯಾಲಯದವರು?
ಓಕೆ ಸರ್.
ಎಲ್ಲಿದೆ ಬಟ್ ಅದನ್ನ ಅಲ್ಲ, ನಾವು ಅದನ್ನ ಕೇಳಲೇ ಇಲ್ಲ ಸರ್.
ಸುಪ್ರೀಂ ಕೋರ್ಟ್ ಹೇಳಿದೆಯಲ್ಲ ಸರ್,
ಇಲ್ಲ, ನಾವು ನೀವು ಕೇಳಿಲ್ಲ ರೀ. ಎಲ್ಲ ಸಿಕ್ಕಾಪಟ್ಟೆ ಗಲಾಟೆ ಮಾಡಿ ಕಡ್ದು, ಹುಚ್ಚು ನಾಯಿಗಳೆಲ್ಲ ಕಡ್ದು, ಜನಗಳ ರೋಗ ಬಂದು ರೇಬಿಸ್ ಬಂದರೆ ಅವ್ರು ಹುಡುಕ ಅವ್ರು ಕಾಯಬೇಕು. ಅದನ್ನೇ ಅದು ಆರೋಗ್ಯದ, ನಮ್ಮ ಆರೋಗ್ಯಕ್ಕಿಂತ ಅದು ಕಾಯಬೇಕು. ಅದಕ್ಕೆ ನೀವೆಲ್ಲ ಆ ಥರದ ಜಾಗೃತಿ ಮೂಡಿಸಿ ಅಂತ ನಿಮಗೆ ಮನವಿ ಮಾಡ್ತಿರೋದು ನಾನು.
ಯಾಕಂದ್ರೆ
ಈ ಸನ್ನಿವೇಶ
I am appealing to all my press friends.
ಸನ್ನಿವೇಶ ಅಲ್ಲಿ Sir, ಅದಕ್ಕೆ
ಅದು PDP
ಅದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲ.
ಅಲ್ಲ, ಅದ್ಯಾಕೆ ಬಂತು
Don't create unnecessary controversy and confusion.
ಅಲ್ಲ, ಹೇಳೋದು ಹೇಳ್ಬಿಟ್ಟು ಈಗ ಹಿಂಗಂದ್ರೆ
ಅರೆ, ಕನ್ಫ್ಯೂಷನ್ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಬಿಡು ಅಂತ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಸರ್.
ಏನೂ ಇಲ್ಲ, ನನಗೆ ಕ್ಲಾರಿಟಿ ಇರ್ತದೆ. ನನಗೆ
ಕ್ಲಾರಿಟಿ ಇದೆ ಸರ್.
ಕೋರ್ಟ್ ಹೇಳಿದೆ, ಹೇಳಿಲ್ವೋ?
ಎಸ್ ಸರ್, ಆದ್ರೆ ಈಗ.
ಮತ್ತು ಜನಗಳನ್ನ, ಮಕ್ಕಳನ್ನ ಕಾಪಾಡ್ಬೇಕಾ ಬೇಡವೋ? That's all my point, view point.
Sir, ಯಾವ್ದಾದ್ರು ವಿಚಾರದಲ್ಲಿ ನೊಂದಿದ್ದೀರಾ ಸರ್? ಏನಾದ್ರು ಬೇಸರ
ನಾನು ಯಾವುದ್ರಲ್ಲೂ ನೊಂದಿಲ್ಲ, ಸಂತೃಪ್ತಿಯಾಗಿದ್ದೀನಿ.
ಬೇಸರ
ನೊಂದೇ ಇಲ್ಲ ನಾನು. ನೊಂದವ್ರ ಪರವಾಗಂತೂ ನೋಯ್ತಾ ಇರ್ತೀನಿ.
ನೊಂದಿದ್ದೇನೆ ಬೆಂದಿದ್ದೇನೆ ಅಂತ ಹೇಳ್ತಾ ಇರ್ತಾರೆ ಸರ್ ಸದಾಶಿವನಗರದವ್ರು ಯಾವಾಗಲೂ.
ರಾಜಕೀಯವಾಗಿ ನೊಂದಿದ್ದೀರಾ
ಯಾರು
ಸದಾಶಿವನಗರದವರು.
ಅದು ಗೊತ್ತಿಲ್ಲ, ಅವರೇ ಕೇಳ್ಕೊಳ್ಳಿ. ಎಲ್ಲೆಲ್ಲಿ ಬಿಂದೋಗಿದೆ, ಎಲ್ಲೆಲ್ಲಿ ನೊಂದಿದೆ ಅಂದ್ಬಿಟ್ಟು.
ಏನ್ ಸರ್ ಇವತ್ತೆಲ್ಲ ರೇಷ್ಮೆ ಶರ್ಟ್ ಎಲ್ಲ ಹಾಕೊಂಡು?
ಹುಡುಗರು ಕೊಡ್ತಾರೆ, ಏನು ಕೊಡ್ತಾರೆ ಹಾಕತ್ತೀನಿ ಅಷ್ಟೆ.